ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಮ್ಮ ಹೆಸರು ಪಾಂಡುರಂಗ ಅಂದ್ಬಿಟ್ಟು. ನಾವು SDMC ಅಧ್ಯಕ್ಷರು, ಹೊಸವೀಡು ಹುಂಡಿ. ಈ ನಮ್ಮ ಶಾಲೆಗೆ 1 ಲಕ್ಷ ರೂಪಾಯಿ ಬಹುಮಾನ ಬಂದಿದೆ. ಇದನ್ನು ನಾವು ಕಮಿಟಿ ಎಲ್ಲ ತೀರ್ಮಾನ ಮಾಡಿ ಈ 1 ಲಕ್ಷ ರೂಪಾಯಿನ ಶಾಲೆಯ ಜೀರ್ಣ ಅಂದರೆ ಅಭಿವೃದ್ಧಿ ಕಾರ್ಯಗಳಿಗೆ ಉಪಯೋಗಿಸ್ಕೋಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡ್ಕೊಂಡು ಇದನ್ನು ಮುಂದೆ ಇದನ್ನು ಶಾಲೆ ಅಭಿವೃದ್ಧಿಗೆ ಇನ್ನೂ ಉತ್ತಮವಾಗಿ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಕಮಿಟಿಯವರು ಮತ್ತು ನಮ್ಮ ಶಿಕ್ಷಕರು ಎಲ್ಲ ಇದು ಮಾಡ್ಕೊಂಡು ಇದನ್ನು ಮತ್ತು CCTV ಮತ್ತು ಇನ್ನೇನೇನು ಬೇಕು, ಬಿಯರ್ ಗಾರ್ಡ್ ಯಾವ್ಯಾವ್ದು ಬೇಕು ಎಲ್ಲ ಈಗ ಅವಶ್ಯಕತೆ ಇರೋ ಸಾಮಾನುಗಳು ಅಂದರೆ ನಮಗೆ ಬೇರೆ ಥರ ಅಂದರೆ ಈ ಥರ ಗಾಡ್ರೇಜ್ ಬೀರು ಮತ್ತು ಇನ್ನೇನೇನು ರ್ಯಾಕ್ಗಳು, ಬುಕ್ಕು ಜೋಡಿಸ್ಕೊಳ್ಳೋದಕ್ಕೆ, ಮತ್ತು ಇನ್ನೂ ಮೊದಲ ಇನ್ನೂ ತುಂಬ ಇದೆ ಹೇಳಕ್ಕೆ ಹೋಗ್ತೀನಿ ಅಂದರೆ ಅದನ್ನೆಲ್ಲ ಮಾಡಬೇಕು ಅಂತ ಇದ್ದೀವಿ. ಇದಕ್ಕೆ ಎಲ್ಲ ನೋಡಿ ಇದನ್ನು ತುಂಬ ಅಂದರೆ ಮೇಲ್ವರ್ಗದ ಎಲ್ಲ ಬಂದು ಅಂದರೆ ಶಿಕ್ಷಣ ಸಂಸ್ಥೆಯವರು ಬಂದು ಇದನ್ನು ಗುರುತಿಸಿ ಹೊಸವೀಡು ಹುಂಡಿ ಗ್ರಾಮದ ಶಾಲೆಯನ್ನು ಇದನ್ನು ಎಲ್ಲ ಬಂದು ನೋಡಿ ಇದನ್ನು ಉತ್ತಮ ಶಾಲೆ ಅಂತ ಪರಿಗಣಿಸಿ ಇದನ್ನು ಈ 1 ಲಕ್ಷ ರೂಪಾಯಿ ಬಹುಮಾನವನ್ನು ಕೊಟ್ಟಿದ್ದಾರೆ. ಇದನ್ನು ಉತ್ತಮ ರೀತಿಯಲ್ಲಿ ಬಳಸ್ಕೋಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ಎಲ್ಲ ರೀತಿಯ ಸಹಕಾರನ ಕೊಡ್ತಾ ಇರೋರಿಗೆಲ್ಲ ಧನ್ಯವಾದಗಳು.
ಸರ್ ನಮಸ್ಕಾರ. ಇವತ್ತು ನಮ್ಮ ಶಾಲೆ ಈ ಥರ ಮುಂದುವರೆದಿದೆ ಅಂತ ಹೇಳಬೇಕು. ನಮ್ಮ ಮೇಯ್ನು ಇಂಪಾರ್ಟೆಂಟಾಗಿ ನಮ್ಮ ಗುರುಗಳು ಹನುಮಂತ್ ಸರ್ ಮತ್ತು ನಾಗೇಶ್ ಸರ್ ಅವರು ಹಾಗೂ ನಮ್ಮ SDMC ಸದಸ್ಯರು ಮತ್ತು ಉಪಾಧ್ಯಕ್ಷರು.
ನಾನು ಹೊಸಹುಂಡಿ ಗ್ರಾಮದ ಹಳೆಯ ವಿದ್ಯಾರ್ಥಿ ಹಾಗೂ ಈ ಊರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಎಚ್.ಎಸ್. ಶಿವಪ್ರಸಾದ್ ಎಂದು ನನ್ನ ಹೆಸರು. ಈ ಒಂದು ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸಹುಂಡಿ ಗ್ರಾಮದಲ್ಲಿ ಒಂದು ಅತ್ಯುತ್ತಮ ಶಾಲಾ ನಿರ್ವಹಣೆ ಮತ್ತು ಶೈಕ್ಷಣಿಕ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಶಿಕ್ಷಣ ಇಲಾಖೆ ನಡೆಸಿದ ಸಮೀಕ್ಷೆಯಲ್ಲಿ ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಹೊಸಹುಂಡಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆಯ್ಕೆಯಾಗಿದ್ದು, ಈ ಆಯ್ಕೆಯ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆ 1 ಲಕ್ಷದ ಒಂದು ಬಹುಮಾನ ಗೆದ್ದಿರೋದು ತುಂಬ ಸಂತೋಷ, ಖುಷಿ ಪಡುವಂಥ ವಿಚಾರ ಮತ್ತು ನಮ್ಮ ಗ್ರಾಮಕ್ಕೆ ಹೆಮ್ಮೆ ತರುವಂಥ ವಿಚಾರ. ಈ ವಿಚಾರವಾಗಿ ನಮ್ಮ ಶಿಕ್ಷಕ ವೃಂದದವರು ತುಂಬ ಅಪಾರವಾದ ಕೆಲಸವನ್ನು ಮಾಡಿ, ಹನುಮಂತರಾಜ್ ಸರು ಮತ್ತು ನಾಗೇಶ್ ಸರು ತುಂಬ ಶ್ರಮವಹಿಸಿ ನಮ್ಮ ಒಂದು ಶಾಲೆಗೆ ಈ ಒಂದು ಬಹುಮಾನವನ್ನು ಕೊಡಿಸಿದ್ರು. ತುಂಬ ಪ್ರಬಲರಾಗಿ ಕೆಲಸ ಮಾಡಿದ್ದಾರೆ ಮತ್ತು ಮಕ್ಕಳಿಗೆ ಅತ್ಯುತ್ತಮವಾದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಆ ಒಂದು ಅವರ ಪ್ರತಿಫಲನೆ ಈ ಒಂದು ಬಹುಮಾನಕ್ಕೆ ಕಾರಣ. ಮತ್ತು ನಮ್ಮ ಗ್ರಾಮಸ್ಥರ ಒಡನಾಟ, ಅವರ ಜೊತೆ ಚೆನ್ನಾಗಿ ಕೈಬಲವನ್ನು ಪಡಿಸಿ ತುಂಬ ಅತ್ಯುತ್ತಮ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಈ ಶಾಲೆಯಲ್ಲಿ ಮಕ್ಕಳು ಮೊದಲೆಲ್ಲ ಹೆಂಗಿತ್ತು ಅಂತಂದರೆ, ಶಾಲೆಗೆ ಬರಬೇಕಾದ್ರೆ ಮಕ್ಕಳೆಲ್ಲ ಹೋಗೋಣ ಬೇಡವಾ ಅಂತಿದ್ದರು. ಈಗ ಈ ನಮ್ಮ ಶಿಕ್ಷಕರ ಒಂದು ಪ್ರೇರೇಪಣೆ ಮೇರೆಗೆ ಅವೇಗಿದ್ದಾವೆ ರೆಡಿಯಾಗಿ ಶಾಲೆಗೆ ಬಂದು ನಾವು ಏನಾದ್ರು ಶಿಕ್ಷಣವನ್ನು ಕಲಿಬೇಕು ಅಂತ ತಿಳ್ಕೊಂಡು ದಿನನಿತ್ಯ ಶಾಲೆಗೆ ಬಂದು ಹಾಜರಾತಿ ಕರೆಕ್ಟಾಗಿ, ಇವರು ಎಷ್ಟು ದಿನ ಶಾಲೆ ತಗೋತಾರೆ ಅಷ್ಟು ದಿನವೂ ಹಾಜರಾತಿ ಕರೆಕ್ಟಾಗಿ ಬರ್ತಾಯಿದೆ. ಮತ್ತು ಈಗ ನಾವು ಸುತ್ತಮುತ್ತಲ ವಾತಾವರಣವನ್ನು ಚೆನ್ನಾಗಿ ಮಾಡಿದ್ದಾರೆ. ಕಾಂಪೌಂಡ್ ವ್ಯವಸ್ಥೆ ಆಗಿರ್ಬೋದು, ಇವರು ಈಗ ನಮ್ಮ ಗಿಡ ಮರಗಳು ಇದನ್ನೆಲ್ಲ ನೋಡ್ಕೊಂಡು ಚೆನ್ನಾಗಿ ಅತ್ಯುತ್ತಮ ಕೆಲಸವನ್ನು ಮಾಡ್ಕೊಂಡು ತುಂಬಾ ವರ್ಕ್ ಮಾಡ್ತಾಯಿದ್ದಾರೆ. ಆ ವಿಚಾರವಾಗಿ ನಾನು ತುಂಬಾ ಶ್ಲಾಘಿಸ್ತೀನಿ ಅವ್ರನ್ನ. ನಮ್ಮ ಶಾಲೆ ಅತ್ಯುತ್ತಮವಾಗಿ ಇನ್ನೂ ಮಾಡ್ತಾರೆ. ಆಮೇಲೆ ಡಿಜಿಟಲ್ ಗ್ರಂಥಾಲಯ ಆಗಿರ್ಬೋದು, ಮಕ್ಕಳಿಗಿಂತ ಹೆಚ್ಚಾಗಿ ನಮ್ಮೂರಿನ ಯುವಕರು ಬಂದು ಪುಸ್ತಕಗಳನ್ನು ತೆಗೆದುಕೊಂಡು ಓದಬೇಕು, ವಿದ್ಯಾವಂತರಾಗಬೇಕು ಅನ್ನೋ ಆಸಕ್ತಿ ಇನ್ನೂ ಅವರಲ್ಲಿದೆ. ಆ ವಿಚಾರವಾಗಿ ನಾವು ಅವ್ರನ್ನ ತುಂಬ ಗೌರವಿಸಬೇಕು. ಇದೇ ಥರ ನಮ್ಮ ಶಾಲೆ ಮುಂದುವರೆದು ತುಂಬಾ ಅಭಿವೃದ್ಧಿಪಟ್ಟು ಇನ್ನೂ ತಾಲೂಕು ಮಟ್ಟದಲ್ಲಲ್ಲ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಈ ಎಲ್ಲ ಮಟ್ಟದಲ್ಲೂ ಎಲ್ಲ ರಂಗದಲ್ಲೂ ಕೂಡ ಅಭಿವೃದ್ಧಿ ಪಡಿಸ್ತಾರೆ ಅನ್ನೋದು ನಂಬಿಕೆ ನಮಗಿದೆ. ಇನ್ನೂ ನಮ್ಮ ಶಾಲೆಯಲ್ಲಿ ಅವರು ಇನ್ನೂ ಇರಬೇಕು, ಇದ್ದು ಕೆಲಸ ಮಾಡಿಕೊಡ್ಬೇಕು. ಇದೇ ಥರ ನಮ್ಮ ಮಕ್ಕಳನ್ನ ಉತ್ತಮವಾದ ಭವಿಷ್ಯದಲ್ಲಿ ಕರ್ಕೊಂಡೋಗಿ ಚೆನ್ನಾಗಿ ಎಲ್ಲ ಪ್ರವೃತ್ತಿಯಾಗಿ ಮಾಡಿಕೊಡ್ಬೇಕು. ಇದೊಂದು ಬೇಸ್ಮೆಂಟ್ ಇದ್ದಂಗೆ ಅವ್ರು ಮಾಡ್ಕೊಯ್ತಾರೆ ಅನ್ನೋ ಭರವಸೆ ನಮಗಿದೆ. ಅವ್ರಿಗೆ ನಾವು ಯಾವತ್ತೂ ಶ್ಲಾಘಿಸ್ತೀವಿ.
ನನ್ನ ಹೆಸರು ಹನುಮಂತರಾಜು, ಮುಖ್ಯ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹೊಸವೀಡು ಹುಂಡಿ ಶಾಲೆ. ಇವತ್ತು ನಮ್ಮ ಶಾಲೆಗೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಈ ಒಂದು ಪುಷ್ಟಿ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆ ಉತ್ತಮ SDMC ಶಾಲೆ ಅಂತ ಹೇಳಿ ಆಯ್ಕೆಯಾಗಿದೆ. ಈ ಒಂದು ಆಯ್ಕೆಯಾಗಿರ್ತಕ್ಕಂಥದ್ದಕ್ಕೆ ಮೊದಲನೇದಾಗಿ ನಮ್ಮ ಶಾಲಾ ವತಿಯಿಂದ ಎಲ್ಲರೂ ಕೂಡ ಅಭಿನಂದನೆಗಳು ಜೊತೆಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಪುಷ್ಟಿ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆ ಆಯ್ಕೆ ಆಗಲಿಕ್ಕೆ ಒಂದು ಮುಖ್ಯ ಕಾರಣ ಏನಪ್ಪ ಅಂತ ಹೇಳಿದಾಗ, ನಮ್ಮ ಶಾಲೆ ಸುಮಾರು ಒಂದು 2 ವರ್ಷದ ಹಿಂದೆ ಸ್ವಲ್ಪ ಶೈಕ್ಷಣಿಕವಾಗಿ ಮತ್ತು ಭೌತಿಕವಾಗಿ ಸಮಸ್ಯೆಯನ್ನು ಹೊಂದಿರತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ತದನಂತರ ನಮ್ಮ ಶಾಲೆಗೆ ನಾನು ಬಂದಂಥ ಒಂದು ಸಂದರ್ಭದಲ್ಲಿ ಈ ಒಂದು ಶಾಲೆಗೆ ಮೊದಲನೇದಾಗಿ ಒಂದು SDMC ಸಭೆಯನ್ನು ಸೇರಿ ನಮ್ಮ ಶಾಲೆ ಮೂಲಭೂತವಾಗಿ ಅದರಲ್ಲೂ ಕೂಡ ಭೌತಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಏನೇನು ಬದಲಾವಣೆ ಆಗಬೇಕು ಎಂಬುದರ ಬಗ್ಗೆ ಒಂದು ಸವಿಸ್ತಾರವಾದ ಒಂದು ಸಭೆಯನ್ನು ಸೇರಿ, ಸಭೆಯಲ್ಲಿ SDMC ಸಭೆಯಲ್ಲಿ ನಾವು ಏನೇನು ಬದಲಾವಣೆ ಮಾಡಬೇಕು ಎಂಬುದನ್ನು ಮನಗಂಡು ಮೊದಲನೇದಾಗಿ ಶಾಲೆಗೆ ಒಂದು ಉತ್ತಮ ಕಾಂಪೌಂಡ್ನ ಒಂದು ವ್ಯವಸ್ಥೆಯನ್ನು ದಾನಿಗಳ ನೆರವಿನಿಂದ ಮಾಡಿದ್ವಿ. ಜೊತೆಗೆ ನಮ್ಮ ಶಾಲೆ ಅಂದವನ್ನು ಹೆಚ್ಚಿಸಲಿಕ್ಕೋಸ್ಕರ ಎಲ್ಲ ದಾನಿಗಳನ್ನು, ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳನ್ನು ಸಂಪರ್ಕಿಸಿ ಸುಮಾರು 1 ಲಕ್ಷ ವೆಚ್ಚದಲ್ಲಿ ಶಾಲೆಗೆ ಪೇಂಟ್ ವ್ಯವಸ್ಥೆಯನ್ನು ಮಾಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಜೊತೆಗೆ ಈ ಶಾಲೆಗೆ ಒಂದು ಸ್ಮಾರ್ಟ್ ಟಿವಿಯನ್ನು ಕೂಡ ದಾನಿಗಳಿಂದ ನೆರವಿನಿಂದ ಪಡ್ಕೊಂಡ್ವಿ. ಜೊತೆಗೆ ನಮ್ಮ ಶಾಲೆಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಒಂದು ಗ್ರಂಥಾಲಯ, ಆ ಗ್ರಂಥಾಲಯವನ್ನು ಈ ಊರಿನ ಗ್ರಾಮದವರಿಂದ ಒಂದು ಗ್ರಂಥಾಲಯದ ಕೊಠಡಿಯನ್ನು ಬಿಡಿಸ್ಕೊಂಡು ಅದಕ್ಕೆ 3000 ಪುಸ್ತಕಗಳನ್ನು ದಾನಿಗಳಿಂದ ನಾವು ಪಡ್ಕೊಂಡ್ವಿ. ಜೊತೆಗೆ ಮಕ್ಕಳಿಗೆ ಏನು ಬೇಕು ಶೈಕ್ಷಣಿಕವಾಗಿ ಎಂಬುದರ ಬಗ್ಗೆ ಮನಗಂಡು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಲಿಕ್ಕೆ ಅವಕ್ಕೆ ನೋಟ್ ಪುಸ್ತಕ, ಪೆನ್ನು ಮತ್ತು ಸಮವಸ್ತ್ರಗಳನ್ನು, 3 ರೀತಿ ಸಮವಸ್ತ್ರಗಳನ್ನು ನಾವು ದಾನಿಗಳಿಂದ ಪಡ್ಕೊಂಡು ಇವತ್ತು ಜೊತೆಗೆ ಖಾಸಗಿ ಶಾಲೆಗಳಿಂದ ಸುಮಾರು 8 ವಿದ್ಯಾರ್ಥಿಗಳನ್ನು ನಾವು ಖಾಸಗಿ ಶಾಲೆಯಿಂದಲೂ ಕೂಡ ನಮ್ಮ ಶಾಲೆ ಒಂದು ಸೌಂದರ್ಯ ಮತ್ತು ಶೈಕ್ಷಣಿಕ ಪ್ರಗತಿಯನ್ನು ನೋಡಿ ಖಾಸಗಿ ಶಾಲೆಯಿಂದಲೂ ಕೂಡ ಸುಮಾರು 8 ಮಕ್ಕಳನ್ನು ಕರ್ಕೊಬಂದು ಈ ಶಾಲೆಗೆ ಕಳೆದ ಬಾರಿ ದಾಖಲೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಅದನ್ನು ನೆನ್ಪು ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ಈ ಒಂದು ಪುಷ್ಟಿ ಕಾರ್ಯಕ್ರಮ ನಮ್ಮ ಕರ್ನಾಟಕ ಸರ್ಕಾರ ಒಂದು ಸರ್ಕಾರಿ ಶಾಲೆಗಳಲ್ಲಿ ಸುಮಾರು ನಮ್ಮ ಸರ್ಕಾರಿ ಶಾಲೆಗಳು ಎಷ್ಟಿವೆ ಅಷ್ಟು ಶಾಲೆಗಳಲ್ಲಿ ಒಂದು ವಿದ್ಯಾವಾಹಿನಿ ಎಂಬ ಪೋರ್ಟಲ್ ಮುಖಾಂತರ 44,762 ಶಾಲೆಗಳು ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಪುಷ್ಟಿ ಕಾರ್ಯಕ್ರಮಕ್ಕೆ ಒಂದು ಬಹುಮಾನಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ವು. ಆಗ ನಾವು ಕೂಡ ಆ ಒಂದು ಪೋರ್ಟಲ್ನಲ್ಲಿ ಅರ್ಜಿಯನ್ನು ಹಾಕಿದ್ವಿ. ಅಂತಹ ಸಂದರ್ಭದಲ್ಲಿ ಇದು ಕ್ಲಸ್ಟರ್ ಮಟ್ಟದಾಗಿ ಮೊದಲನೇದಾಗಿ CRPಗಳು ಬಂದು ಅವಲೋಕನವನ್ನು ಮಾಡಿ ಶಾಲೆ ಭೌತಿಕ ಶೈಕ್ಷಣಿಕ ಅಭಿವೃದ್ಧಿ ಮತ್ತು SDMC ಹಂತ ಯಾವ ಥರ ಇದೆ ಮತ್ತು SDMCರ ಕಾರ್ಯವೈಖರಿ ಯಾವ ಥರ ಇದೆ ಎಂಬುದನ್ನು ಅಧ್ಯಯನವನ್ನು ಮಾಡಿ ಕ್ಲಸ್ಟರ್ ಮಟ್ಟದಿಂದ ನಮ್ಮನ್ನು ತಾಲೂಕು ಮಟ್ಟಕ್ಕೆ ಆಯ್ಕೆ ಮಾಡಿದ್ರು. ತಾಲೂಕು ಮಟ್ಟದಿಂದ BO ಸಾಹೇಬರು, ನಮ್ಮ BRC ಸಾಹೇಬರು ಮತ್ತು ಡಯಟ್ ಅಧಿಕಾರಿಗಳು ಎಲ್ಲರೂ ಕೂಡ ಬಂದು ಮತ್ತೆ ಅಧ್ಯಯನವನ್ನು ಮಾಡಿ ಸಮಗ್ರ ಮೌಲ್ಯಮಾಪನವನ್ನು ಮಾಡಿ ತಾಲೂಕು ಹಂತದಿಂದ ಜಿಲ್ಲಾ ಹಂತಕ್ಕೆ ಆಯ್ಕೆ ಮಾಡಿದ್ರು. ಜಿಲ್ಲಾ ಹಂತದಲ್ಲಿ ನಮ್ಮ DDPI ಸಾಹೇಬರು ಮತ್ತು DYPC ಸಾಹೇಬರು, ನಮ್ಮ APC ಸಾಹೇಬರು ಅವರ ತಂಡ ಬಂದು ಮತ್ತೊಮ್ಮೆ ನಮ್ಮ ಶಾಲವನ್ನು ಕೂಲಂಕುಷವಾಗಿ ಶೈಕ್ಷಣಿಕವಾಗಿ ಮತ್ತು ಭೌತಿಕವಾಗಿ ಮತ್ತು SDMC ಕಾರ್ಯವೈಖರಿ ಮತ್ತು SDMC ನಡವಳಿಕೆಗಳ ಬಗ್ಗೆ ಅಧ್ಯಯನವನ್ನು ಮಾಡಿ ಎಲ್ಲವನ್ನು ವರದಿಯನ್ನು ಪಡ್ಕೊಂಡು ಅವರು ಜಿಲ್ಲಾ ಮಟ್ಟದಲ್ಲಿ ಹಲವಾರು ಶಾಲೆಗಳನ್ನು ಎಲ್ಲ ಶಾಲೆಗಳಿಗೆ ಹೋಗಿ ಯಾವ್ಯಾವ ಅರ್ಹತೆ ಪಡ್ಕೊಂಡಿದೆ ಎಲ್ಲ ಶಾಲೆಗಳಿಗೆ ಅಧ್ಯಯನ ಮಾಡಿ ಎಲ್ಲ ಶಾಲೆಗಳಿಗಿಂತ ಇದು ಉತ್ತಮವಾಗಿದೆ ಎಂಬುದನ್ನು ಮನಗಂಡು ನಮ್ಮ ಶಾಲೆಗೆ ಒಂದು ಪುಷ್ಟಿ ಕಾರ್ಯಕ್ರಮದಲ್ಲಿ ಅದರ ಜೊತೆಗೆ ನಮ್ಮ ಸುಮಾರು 9 ಶಾಲೆಗಳಿಂದ ಎಕ್ಸ್ಪೋಜರ್ ಭೇಟಿ ಅಂತ, ಅಂದರೆ ಬೇರೆ ಬೇರೆ ಶಾಲೆಗಳು, ಸರ್ಕಾರಿ ಪ್ರೌಢಶಾಲೆಗಳಿಂದ ಮತ್ತು ಕಿರಿಯ ಪ್ರಾಥಮಿಕ ಶಾಲೆಗಳಿಂದ, ಹಿರಿಯ ಪ್ರಾಥಮಿಕ ಶಾಲೆಗಳಿಂದ SDMC ಬೇರೆ ಬೇರೆ ಶಾಲೆ SDMC ಅವರು ಬಂದು ನಮ್ಮ ಶಾಲೆಗೆ 5 ಜನ ತಂಡ ಬಂದು ನಮ್ಮ ಶಾಲೆಯ ಕಾರ್ಯವೈಖರಿಯನ್ನು ನೋಡಿ ಈ ಶಾಲೆ ಎಲ್ಲ ಶಾಲೆಗಳಿಗಿಂತ ಉತ್ತಮವಾಗಿದೆ ಅಂತೇಳಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟು ಮತ್ತು ಅಧಿಕಾರಿಗಳ ವರದಿ ಮತ್ತು SDMC ಅವರ ಬೇರೆ ಬೇರೆ ಶಾಲೆ SDMC ಅವರುಗಳ ವರದಿ ಆಧಾರದ ಮೇಲೆ ನಮ್ಮ ಶಾಲೆಯನ್ನು ಸುಮಾರು ರಾಜ್ಯ ಮಟ್ಟದಲ್ಲಿ 244,767ರಲ್ಲಿ 204 ಶಾಲೆಗಳು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದಾವೆ ಉತ್ತಮ ಶಾಲೆ ಅಂತೇಳಿ. ಅದರಲ್ಲಿ ನಮ್ಮದು ಒಂದು. ಈ ಸಂದರ್ಭದಲ್ಲಿ ನಾನು ತುಂಬ ಸಂತೋಷದಿಂದ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಜೊತೆಗೆ ಈ ಒಂದು 1 ಲಕ್ಷದ ಬಹುಮಾನದಲ್ಲಿ ನಮ್ಮ ಶಾಲೆಗೆ ಏನೇನು ಮಾಡಬೇಕು ಎಂಬುದನ್ನು ಸರ್ಕಾರ ನಮಗೊಂದು ಗೈಡ್ಲೈನ್ಸನ್ನು ಕೊಟ್ಟಿದೆ. ಆ ಗೈಡ್ಲೈನ್ಸ್ನ ಆಧಾರದ ಮೇಲೆ ಮೊದಲನೇದಾಗಿ ನಾವು ಒಂದು SDMC ಸಭೆಯನ್ನು ಸೇರಿ ಒಂದು ನಡವಳಿಯನ್ನು ಮಾಡಿ ಒಂದು ಕ್ರಿಯಾಯೋಜನೆ ಹಾಕೊಂಡ್ವಿ. ಕ್ರಿಯಾಯೋಜನೆ ಹಾಕೊಂಡು ಒಂದು ಖರೀದಿ ಸಮಿತಿಯನ್ನು ಮಾಡಿ ನಮ್ಮ ಶಾಲೆಗೆ ಮೂಲಭೂತವಾಗಿ ಏನೇನು ಬೇಕು ಎಂಬುದನ್ನು ನಾವು ಮೊದಲನೇದಾಗಿ ನಾವು ಪಟ್ಟಿ ಮಾಡ್ಕೊಂಡ್ವಿ. ಪಟ್ಟಿ ಮಾಡಿಕೊಂಡು ನಮ್ಮ ಶಾಲೆಗೆ ಮುಖ್ಯವಾಗಿ ಏನು ಬೇಕಪ್ಪ ಅಂತ ಹೇಳಿದ್ರೆ ಗ್ರಂಥಾಲಯ ಇದೆ, ಗ್ರಂಥಾಲಯಗಳಿಗೆ ರ್ಯಾಕ್ ಬೇಕು. ಆ ರ್ಯಾಕ್ನ ವ್ಯವಸ್ಥೆಯನ್ನು ಖರೀದಿ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ವಿ. ನಮ್ಮ ಶಾಲೆಗೆ ಒಂದು ಪ್ರಿಂಟರ್ ಇದೆ, ಪ್ರಿಂಟರ್ ಬೇಕು. ಸರ್ಕಾರದಿಂದ ಈಗಾಗಲೇ ನಮಗೆ ಸ್ಮಾರ್ಟ್ ಕ್ಲಾಸ್ಗೆ ಸಂಬಂಧಪಟ್ಟಂಥ ಕಂಪ್ಯೂಟರ್ಗಳು ಬಂದಿದೆ, ಸ್ಮಾರ್ಟ್ TV ಬಂದಿದೆ, ವೈಫೈ ರೊಟೇಟರ್ ಬಂದಿದೆ. ಇದ್ರ ಜೊತೆಗೆ ಇನ್ನೂ ಯಾವ ಥರ ಇಂಪ್ರೂವ್ಮೆಂಟ್ ಮಾಡಬೇಕೆಂಬುದನ್ನು ಮನಗಂಡು ಒಂದು ಪ್ರಿಂಟರ್ನ ಅವಶ್ಯಕತೆ ಇದೆ. ಅದನ್ನು ಕೂಡ ಖರೀದಿ ಮಾಡಲಿಕ್ಕೆ ನಾವು ಸಭೆಯಲ್ಲಿ ನಿರ್ಧಾರ ಮಾಡಿದ್ವಿ. ನಲಿಕಲಿ ಮಕ್ಕಳಿಗೆ ಚೇರ್ಗಳನ್ನು ಖರೀದಿ ಮಾಡೋದಕ್ಕೆ ನಿರ್ಧಾರ ಮಾಡಿದ್ವಿ. ಮತ್ತು 4, 5ನೇ ತರಗತಿ ಮಕ್ಕಳಿಗೆ ಡೆಸ್ಕ್ಗಳನ್ನು, 6 ಡೆಸ್ಕ್ಗಳನ್ನು ಖರೀದಿ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ವಿ. 2 ಗ್ರೀನ್ ಬೋರ್ಡ್ಗಳನ್ನು ಖರೀದಿ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದೀವಿ. ಮಕ್ಕಳಿಗೆ ಆಟವನ್ನು ಆಡಲಿಕ್ಕೆ ಕ್ರೀಡಾ ಸಾಮಗ್ರಿಗಳು ಮತ್ತು ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ಪ್ರಯೋಗ ಸಾಮಗ್ರಿಗಳು ಮತ್ತು TLMಗಳನ್ನು ಖರೀದಿ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ವಿ. ಶಾಲೆಗೆ ಒಂದು CCTVಯನ್ನು ಖರೀದಿ ಮಾಡಲಿಕ್ಕೆ ಕೂಡ ನಿರ್ಧಾರ ಮಾಡಿದ್ವಿ. ಒಂದು ಇನ್ವೈಟರ್ ಜೊತೆಗೆ ನೆಲಕ್ಕೆ ಹಾಸ್ತಕ್ಕಂಥ ಜಮ್ಖಾನ ಮತ್ತು ಶಾಲಾ ಅಂದಚಂದವನ್ನು ಮಾಡಲಿಕ್ಕೆ ಬರಹಗಾರರಿಂದ ಬರಹವನ್ನು ಬರೆಸಬೇಕು ಎಂಬುದನ್ನು ನಾವೆಲ್ಲ SDMC ಸಭೆಯಲ್ಲಿ ತೀರ್ಮಾನವನ್ನು ಕೈಗೊಂಡು ನಮ್ಮ BO ಸಾಹೇಬರಿಂದ ಅನುಮೋದನೆಯನ್ನು ಪಡ್ಕೊಂಡು ಇವತ್ತು ಆ ವಸ್ತುಗಳನ್ನು ತರಲಿಕ್ಕೆ ನಾವೆಲ್ಲ ನಿರ್ಧಾರವನ್ನು ಮಾಡಿದ್ದೇವೆ. ಜೊತೆಗೆ ಈ ಒಂದು ಪ್ರಶಸ್ತಿ ಬಂದಿರೋದಕ್ಕೆ ನಮ್ಮ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ನಮ್ಮ ಇಲಾಖೆಯ ಎಲ್ಲ ವೃಂದದ ಅಧಿಕಾರಿಗಳು, ನಮ್ಮ DDPI ಸಾಹೇಬರು, DYC ಸಾಹೇಬರು, APC ಸಾಹೇಬರು, ನಮ್ಮ BO ಸಾಹೇಬರು, ನಮ್ಮ BRC ಸಾಹೇಬರು, ನಮ್ಮ CRC ಸಾಹೇಬರು, ನಮ್ಮ ಎಲ್ಲ ಸಹೋದ್ಯೋಗಿಗಳಿಗೂ, ನಮ್ಮ ಶಿಕ್ಷಕ ಸಹೋದ್ಯೋಗಿಗಳಿಗೆ, ನಮ್ಮ ಊರಿನ ಗ್ರಾಮಸ್ಥರಿಗೆ, SDMC ಅವರಿಗೆ ಹಾಗೂ ಎಲ್ಲ ಪಂಚಾಯಿತಿ ಪ್ರತಿನಿಧಿಗಳಿಗೆ ವಂದಿಸ್ತಾ ಈ ಕಾರ್ಯಕ್ರಮದ ಈ ಒಂದು ಮಾತನಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸ್ತಾ, ಜೊತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ನಮ್ಮ ನಂಜನಗೂಡು ತಾಲೂಕಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸವೀಡು ಹುಂಡಿ, ಈ ಶಾಲೆಯು ಈ ಸಾಲಿನ ಪುಷ್ಟಿ ಯೋಜನೆಯಡಿ ಉತ್ತಮ SDMC ಅಂತ ಸೆಲೆಕ್ಷನ್ ಆಗಿದೆ. ಅಲ್ಲಿ ನಾವು ಸಹ ಒಂದೆರಡು ಸಾರಿ ಭೇಟಿಯನ್ನು ಮಾಡಿದ್ದೀನಿ. ಶಾಲೆ ಅತ್ಯಂತ ಉತ್ತಮವಾಗಿದೆ ಮತ್ತು ಅಲ್ಲಿನ SDMC ಕಮಿಟಿಯವರು ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಸೇರಿದಂಗೆ ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಶಾಲೆಯನ್ನು ನೋಡಿದ್ರೆ ಯಾವುದೇ ಒಂದು ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಆ ಶಾಲೆಯ ಒಂದು ವಾತಾವರಣ ಇದೆ. ಸಾವಿರಾರು ಪುಸ್ತಕಗಳನ್ನು ಲೈಬ್ರರಿಗೆ ಕಲೆಕ್ಟ್ ಮಾಡಿ ಅವರು ಇಟ್ಟಿದ್ದಾರೆ. ಮತ್ತು ಎಲ್ಲರೂ ಸಹ ನಮ್ಮ ಶಾಲೆ ಅನ್ನೋ ಒಂದು ಮನೋಭಾವನೆಯಿಂದ ಗ್ರಾಮಸ್ಥರು ಒಳ್ಳೆಯ ಕೋಆಪ್ರೇಷನ್ನ ಶಾಲೆಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಸುತ್ತಮುತ್ತಲೂ ಸಹ ಉತ್ತಮವಾದ ಪರಿಸರ ಇದೆ. ಹಾಗೆ ಮಕ್ಕಳ ಕಲಿಕೆಯೂ ಸಹ ಅತ್ಯಂತ ಉತ್ತಮವಾಗಿದೆ. ಹಾಗಾಗಿ ಸರ್ವತೋಮುಖವಾಗಿ ಆ ಶಾಲೆಯ ಒಂದು ಅಭಿವೃದ್ಧಿಯನ್ನು ಹೊಂದಿರೋದ್ರಿಂದ ಎಲ್ಲ ದೃಷ್ಟಿಯಲ್ಲೂ ಏನು ಅಪ್ಲೋಡ್ ಮಾಡಿದ್ರು ಆ ಶಾಲೆಗಳನ್ನು ಪರಿಶೀಲನೆ ಮಾಡಿದಾಗ ಅಪ್ಲೋಡ್ ಆಗಿರ್ತಕ್ಕಂಥ ನಮ್ಮ ತಾಲೂಕಿನಿಂದ ಆಗಿರ್ತಕ್ಕಂಥ ಅಪ್ಲೋಡ್ ಆಗಿರ್ತಕ್ಕಂಥ ಶಾಲೆಗಳಲ್ಲಿ ಇದು ಅತ್ಯಂತ ಉತ್ತಮವಾದ ಶಾಲೆಯನ್ನು ಕಂಡು ಬಂದಿಂದ ನಾವು ಇದನ್ನು ಇಲಾಖೆ ಮತ್ತು ನಮ್ಮ DDPI ಕಚೇರಿಯ ಸಿಬ್ಬಂದಿಗಳು ಸಹ ಭೇಟಿ ಕೊಟ್ಟಿದ್ದಾರೆ. ಹಾಗಾಗಿ ಇಲಾಖೆಯಿಂದ ಈ ಶಾಲೆ ಅತ್ಯಂತ ಉತ್ತಮವಾದ ಶಾಲೆ ಅಂತ ಆಯ್ಕೆಯಾಗಿದೆ. ಆ ಶಾಲೆಗೆ 1 ಲಕ್ಷ ನಗದು ಬಹುಮಾನ ಸಹ ಬಂದಿದೆ. ಅದನ್ನು ಅವರು ಸದುಪಯೋಗ ಪಡಿಸ್ಕೊಂಡು ಇನ್ನಷ್ಟು ಆ ಶಾಲೆಯನ್ನು ಉತ್ತಮಪಡಿಸೋಕ್ಕೆ ನಾನು ಅವರಿಗೆ ಸಲಹೆ ಸೂಚನೆಯನ್ನು ಕೊಟ್ಟಿದ್ದೀನಿ.